ನಮಸ್ಕಾರ ವೀಕ್ಷಕರೇ, ಇವತ್ತಿನ ವಿಡಿಯೋ ಬಂದು ಯೂಟ್ಯೂಬ್ ರಿಲೇಟೆಡ್ ವಿಡಿಯೋ ಆಗಿರುತ್ತೆ. ಇವತ್ತು ಹೇಳ್ಕೊಡೋ ಸೆಟ್ಟಿಂಗ್ಸ್ನ ನೀವು ನೋಡೋದ್ರಿಂದ ನೀವು ಯೂಟ್ಯೂಬ್ ಅಲ್ಲಿ ಒಳ್ಳೆ ಇಂಪ್ರೂವ್ಮೆಂಟ್ ಕಾಣ್ತೀರಾ. ಯಾಕೆ ಅಂದ್ರೆ ನೀವು ಯಾವ ರೀತಿ ಕಂಟೆಂಟ್ ಹಾಕ್ತಿದ್ದೀರಾ ಅಂತ ವ್ಯೂವರ್ಸ್ ಹೆಂಗೆ ಇಷ್ಟಪಡ್ತಿದ್ದಾರೆ ಅದೆಲ್ಲ ನಿಮ್ಗೆ ಐಡಿಯಾ ಸಿಗುತ್ತೆ. ಅದ್ರ ಜೊತೆ ನೀವು ಲಾಸ್ಟ್ ವಿಡಿಯೋ ಹಾಕಿರೋ ಪರ್ಫಾರ್ಮೆನ್ಸ್ ಕೂಡ ಇದ್ರಲ್ಲಿ ನೋಡ್ಬೋದು. ಎಲ್ಲ AI ಮುಖಾಂತರ ಯೂಟ್ಯೂಬ್ ಸ್ಟುಡಿಯೋದಲ್ಲಿ ಆ ಫೀಚರ್ ಬಂದಿದೆ. ನೀವು ಅದೊಂದು ಕ್ಲಿಕ್ ಮಾಡಿದ್ರೆ ಸಾಕು, ಅದು ರಿಲೇಟೆಡ್ ಎಲ್ಲ ಇನ್ಫಾರ್ಮೇಶನ್ ಸಿಗುತ್ತೆ. ಯಾರೆಲ್ಲ ಫಸ್ಟ್ ಟೈಮ್ ಈ ವಿಡಿಯೋ ನೋಡ್ತಾ ಇದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಯೂಸ್ಫುಲ್ ಟಿಪ್ಸ್ ಮತ್ತೆ ಯೂಸ್ಫುಲ್ ವಿಡಿಯೋಸ್ನ ಮಿಸ್ ಮಾಡ್ದಲೇ ಹಾಕ್ತೀನಿ. ಬನ್ನಿ ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಮಸ್ಕಾರ ವೀಕ್ಷಕರೇ, welcome back to Info with Raki YouTube channel. ಇವತ್ತಿನ ವಿಡಿಯೋ ನೀವು ಯೂಟ್ಯೂಬಲ್ಲಿ ಹೇಗೆ ಇಂಪ್ರೂವ್ಮೆಂಟ್ ಆಗಬೇಕು ಅನ್ನೋದನ್ನ ಲೈಟಾಗಿ ತಿಳಿಸ್ಕೊಡ್ತೀನಿ, ಓಕೆನಾ? ಫಸ್ಟ್ ನೀವು ಈ ಮೇಲ್ಗಡೆ ಐಕಾನ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಅದಾದ್ಮೇಲೆ YouTube Studio ಅಂತ ಆಪ್ಷನ್ ಇರುತ್ತೆ, YouTube Studio ಮೇಲೆ ಬರಬೇಕು. ಅದಾದ್ಮೇಲೆ ಇಲ್ಲಿ ಮಲ್ಟಿಪಲ್ ಟ್ಯಾಬ್ಸ್ ಇರುತ್ತೆ. ಮಲ್ಟಿಪಲ್ ಟ್ಯಾಬ್ಸ್ ಅಲ್ಲಿ ಅನಾಲಿಟಿಕ್ಸಿಗೆ ಹೋಗ್ಬೇಕು. ಅನಾಲಿಟಿಕ್ಸ್ಗೆ ಹೋದ್ರೆ ನೋಡಿ ಇಲ್ಲಿ ಓವರ್ ವ್ಯೂ, ಕಂಟೆಂಟು, ಆಡಿಯನ್ಸು, ಟ್ರೆಂಡ್ಸು. ಇದು ನಿಮಗೆ ಹೆವಿ ಇಂಪಾರ್ಟೆಂಟು, ನೀವು ರೆಗ್ಯುಲರ್ ಆಗಿ ಚೆಕ್ ಮಾಡಬೇಕಿತ್ತು. ಬಟ್ ಈಗ AI ಬಂದು ನಿಮ್ಗೇನು ಕಷ್ಟನೇ ಪಡಂಗಿಲ್ಲ, ಎಲ್ಲ ಅದೇ ನಿಮಗೆ ರೆಡಿ ಮಾಡ್ಕೊಳುತ್ತೆ. ಏನೇನು ತಪ್ಪು ಮಾಡ್ತಾ ಇದ್ದೀರಾ ಎಲ್ಲ ನಿಮಗೆ ಏನ್ ಮಾಡಬೇಕು ಎಲ್ಲ ನಿಮಗೆ ಇನ್ಫಾರ್ಮೇಶನ್ ಕೊಡುತ್ತೆ. ಫಾರ್ ಎಕ್ಸಾಂಪಲ್ ಈಗ ಓವರ್ ವ್ಯೂಗೆ ಬರ್ತೀವಿ. ಓವರ್ ವ್ಯೂ ಅಂದ್ರೆ ಇದು ಲಾಸ್ಟ್ 28 ಡೇಸ್ ನೋಡಿ, ಕೆಳಗೆ more than previous 28 days, more than previous 28 days, more than previous 28 days ಅಂತಿದೆ. ಇಲ್ಲಿ 2.2K views ಹೋಗಿದೆ, 59.5 ವಾಚ್ ಅವರ್ಸು, 43 ಸಬ್ಸ್ಕ್ರೈಬರ್ಸು. ನಿಮಗೆ ವಾಚ್ ಅವರ್ಸ್ ಅಂದ್ರೆ ಐಡಿಯಾ ಇದೆಯಲ್ಲ, ನೀವು ವಿಡಿಯೋ ವ್ಯೂ ಮಾಡ್ತೀರಲ್ಲ ಅದ್ರದ್ದು ವಾಚ್ ಅವರ್ಸು. ಸಬ್ಸ್ಕ್ರೈಬರ್ಸ್ ಇನ್ನು ನಿಮಗೆ ಗೊತ್ತಿರುತ್ತೆ. ವ್ಯೂಸು 2.2K ಅಂದ್ರೆ ಎಷ್ಟು ಜನ ನೋಡ್ತಾರೆ ಅಂತ ಅರ್ಥ, ಓಕೆನಾ? ಇದು ಓವರ್ ವ್ಯೂ ಏನಾಗ್ತಿದೆ ಅಂತ 28 ಡೇಸು. ಆಮೇಲೆ ಕಂಟೆಂಟಿಗೆ ಬಂದ್ರೆ ನೋಡಿ, ಇಂಪ್ರೆಷನ್ ಕ್ಲಿಕ್ ಥ್ರೂ ರೇಟ್ ಅಂತ, ಆಮೇಲೆ ಆವ್ರೇಜ್ ವ್ಯೂ ಡ್ಯೂರೇಷನ್. ಇದು ವೆರಿ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡುತ್ತೆ. ಆಕ್ಚುಲಿ ನನಗೂ ಇದು ಕಮ್ಮಿ ಬಂದಿದೆ. ಇದು ಮಿನಿಮಮ್ಮು 8% ಇರಬೇಕು. ನೀವು ವಿಡಿಯೋ ಹಾಕಿ ಒಂದಿನ ಆದ್ರೂ 8% ಇತ್ತು ಅಂದ್ರೆ ಆ ವಿಡಿಯೋ ಚೆನ್ನಾಗಿ ಮೂವ್ ಆಗುತ್ತೆ. 2.8, 5, 8 ಇಂದ ಡೌನ್ ಬಂತು ಅಂದ್ರೆ ಓಕೆ, 6, 5, 6 ಆದ್ರೂ ಇದ್ರೆ ಓಕೆ, ಆವರೇಜ್ ಆಗಿರುತ್ತೆ. ಮಿನಿಮಮ್ 8 ಇತ್ತು ಅಂದ್ರೆ ಆ ವಿಡಿಯೋ ಚೆನ್ನಾಗಿ ಮೂವ್ ಆಗುತ್ತೆ. ಇದು important. Impression click through rate ಅಂದ್ರೆ ನೀವು ಈಗ ಟಕ್ಕನ ಕ್ಲಿಕ್ ಮಾಡ್ತಾರೆ, ಈಗ ನೋಡ್ತಿದ್ದಂಗೆ ನಿಮ್ ಮುಂದೆ ಎಷ್ಟೊಂದು ವಿಡಿಯೋ ಸಜೆಸ್ಟ್ ಆಗ್ತಿರುತ್ತೆ, ಬಟ್ ಓಪನ್ ಮಾಡಿ ನೋಡಲ್ಲ. ಅಂದ್ರೆ ಅವ್ರಿಗೆ ತಮ್ನೇಲ್ ಇಷ್ಟ ಆಗಿರಲ್ಲ, ಇಲ್ಲ ನಿಮ್ ಟೈಟಲ್ ಕರೆಕ್ಟ್ ಹಾಕಿರಲ್ಲ, ಏನೋ ಒಂದು ತಪ್ಪು ಮಾಡಿರ್ತೀರ. ಇವನ್ನೆಲ್ಲ ನೀವು ರೆಗ್ಯುಲರ್ ಆಗಿ ಚೆಕ್ ಮಾಡ್ಬೇಕು. ಏನಕ್ಕೆ ಇಷ್ಟು ಕಮ್ಮಿ ಬರ್ತಿದೆ ಇಂಪ್ರೆಷನ್ ಕ್ಲಿಕ್ ಥ್ರೂ ರೇಟು ಅಂತ ನೀವು ಚೆಕ್ ಮಾಡ್ಬೇಕು. ಇಲ್ಲ ಅಂದ್ರೆ ಸುಮ್ನೆ ಹಾಕೊಂಡ್ ಹೋಗ್ತಾ ಇದ್ರೆ ಯಾರು ವ್ಯೂ ಮಾಡಲ್ಲ, ಓಕೆನಾ? ಇದೊಂದು ಆವರೇಜ್ ವ್ಯೂ ಡ್ಯೂರೇಷನ್ ಅಂದ್ರೆ ನಿಮ್ದು ವಿಡಿಯೋ ಹಾಕಿರೋದು ಆವರೇಜ್ ಆಗಿ ಎಷ್ಟು ಜನ ಎಷ್ಟು ಮಿನಿಟ್ಸ್ ನೋಡ್ತಾ ಇದ್ದಾರೆ ಅಂತ. ಇದು ಆವ್ರೇಜ್ 1.138 ಸೆಕೆಂಡ್ಸ್, ಓಕೆನಾ? ಆಮೇಲೆ ಶಾರ್ಟ್ಸು, ಈಗ ಇದು ವಿಡಿಯೋಸ್ದು ಲಾಂಗ್ ವಿಡಿಯೋಸ್ ಫಾರ್ಮೆಟ್ ಹಾಕಿರ್ತೀವಲ್ಲ ಅದ್ರದ್ದು. Next shorts 54 views, 37 engaged, 3 likes. ನಾನು ಶಾರ್ಟ್ಸೇ ಹಾಕ್ತಿಲ್ಲ ಅಂದ್ರೂ ಹಳೆ ವಿಡಿಯೋಸೇ ಇನ್ನೂ ಮೂವಲ್ಲಿದೆ, ಓಕೆನಾ? ಇದು ಪೋಸ್ಟ್ ಟ್ಯಾಬು, ಏನಾದರೂ ಪೋಸ್ಟ್ ಮಾಡಿರ್ತೀರಾ. ಈಗ ನಾನು ಎಕ್ಸಾಂಪಲ್ ವಿಡಿಯೋ ಹಾಕ್ದಾಗ ಅದ್ರದ್ದೇ ಲಿಂಕ್ SHARE ಮಾಡ್ತೀನಿ, ಇಲ್ಲಾಂದ್ರೆ ಏನಾದರೂ ಕ್ವಶನ್ಸ್ ಕೇಳೋ ಥರ ಪೋಸ್ಟ್ ಮಾಡ್ತೀನಿ. ಇದು ನಾನು ಆಲೇ ಮಾಡೋದೇ ನಿಲ್ಲಿಸ್ಬಿಟ್ಟಿದ್ದೀನಿ, ಅದಕ್ಕೆ ಏನು ಇದರಲ್ಲಿ ಅಷ್ಟು ಡೇಟಾ ಇಲ್ಲ. ಮತ್ತೆ ಪ್ಲೇ ಲಿಸ್ಟು, ನಾನು ಏನೇ ಕಂಟೆಂಟ್ ಮಾಡಿದ್ರು ಪ್ಲೇ ಲಿಸ್ಟ್ ಮಾಡಿದ್ದೀನಿ, ಸಪ್ರೇಟ್ ಸಪ್ರೇಟ್ ಸಪ್ರೇಟು, ಯಾಕಂದ್ರೆ ಯಾರಿಗಾದ್ರೂ ಬಂದರೆ ವ್ಯೂವರ್ಸ್ಗೆ ಈಸಿ ಆಗಬೇಕು ಅಂತ. ನೋಡಿ ಇಲ್ಲಿ total views from play list ಏನೂ ಆಗಿಲ್ಲ, ಬಟ್ ಫ್ಯೂಚರಲ್ಲಿ ಆಗುತ್ತೆ. ಯಾಕಂದ್ರೆ ನಾನು ಇನ್ನ ಸಣ್ಣ ಯೂಟ್ಯೂಬರ್ ಆಗಿರೋದಕ್ಕೆ ಸಬ್ಸ್ಕ್ರೈಬರ್ಸ್ ಕಮ್ಮಿ ಇರೋದಕ್ಕೆ ಏನೂ ಆಗಿಲ್ಲ. ಬಟ್ ನೆಕ್ಸ್ಟ್ ಫ್ಯೂಚರಲ್ಲಿ ಆ ರಿಲೇಟೆಡ್ ಕಂಟೆಂಟ್ಸ್ನ ನೀಟಾಗಿ ಪ್ಲೇ ಲಿಸ್ಟ್ ಮಾಡಿಕ್ಕಿದ್ರಿ ಅಂದ್ರೆ ಒಂದ್ ವಿಡಿಯೋ ನೋಡಿದವ್ರು ಹಂಗೆ ನೆಕ್ಸ್ಟ್ ವಿಡಿಯೋ ನೆಕ್ಸ್ಟ್ ವಿಡಿಯೋ ನೋಡ್ಕೊಂಡು ಹೋಗ್ತಾರೆ. ಫಾರ್ ಎಕ್ಸಾಂಪಲ್ ವಿಡಿಯೋ ಎಡಿಟಿಂಗ್ದು ಟ್ಯುಟೋರಿಯಲ್ ಮಾಡಿರ್ತೀರ ಅನ್ಕೊಳ್ರಿ, ಕ್ಲಾಸ್ 1 ಕ್ಲಾಸ್ 2 ಕ್ಲಾಸ್ 3 ಅಂತ ಮಾಡ್ಕೊಂಡು ಹೋಗಿರ್ತೀರ. ಯಾರನ್ನ ಹೊಸ ಯೂಟ್ಯೂಬರ್ ಏನಾದ್ರು ಕಲಿಬೇಕು ಅಂತ ಬಂದಾಗ ಪೂರ್ತಿ ಆ ವಿಡಿಯೋನ ಅಬ್ಸರ್ವ್ ಮಾಡ್ಕೊಂಡು ನೀಟಾಗಿ ಕಲಿತಾ ಹೋಗ್ತಾನೆ. ಅವಾಗ ಏನ್ ಮಾಡ್ತಾನೆ, ಪ್ಲೇ ಲಿಸ್ಟ್ಗೆ ಹೋಗಿ ಒಂದೊಂದೇ ವಿಡಿಯೋ ನೋಡ್ಕೊಂಡು ಹೋಗ್ತಾನೆ. ಇದು ಫುಲ್ ಇಂಪಾರ್ಟೆಂಟ್, ಓಕೆನಾ? ಸೀರೀಸ್ ಆಫ್ ವಿಡಿಯೋಸ್ ಮಾಡಿದ್ರೆ ಕಂಟಿನ್ಯೂಸ್ ಆಗಿ ನೋಡೇ ನೋಡ್ತಾರೆ. ನೀವು ಅದೊಂದು ಮೈಂಡಲ್ಲಿ ಇಟ್ಕೊಳ್ಳಿ. ಏನಾನ ಕಾನ್ಸೆಪ್ಟ್ ಎತ್ಕೊಂಡ್ರಿ ಅಂದ್ರೆ ಅದು ರಿಲೇಟೆಡ್ ಜಾಸ್ತಿ ವಿಡಿಯೋಸ್ ಹಾಕ್ಬೇಕು. ಸುಮ್ಮನೆ ಒಂದೇ ಎರಡು ಹಾಕ್ಬಿಟ್ಬಿಟ್ರೆ ಸ್ಟಾರ್ಟಿಂಗ್ ಸಬ್ಸ್ಕ್ರೈಬ್ ಆಗ್ತಾರೆ, ಆಮೇಲೆ ನೋಡೋದೇ ಇಲ್ಲ, ಓಕೆನಾ? ಇದೊಂದು ಅದಾಯ್ತು. ಆಮೇಲೆ ಟ್ರೆಂಡ್ಸು, ಈಗ ಸದ್ಯಕ್ಕೆ ಏನ್ ಇಷ್ಟಪಡ್ತಾ ಇದ್ದಾರೆ ಜನ ಅಂತ ನೋಡಿ ಇಲ್ಲಿ, what people looking for, Kannada new reels, Instagram headphone review, tech in Kannada, Instagram trending photo editing Kannada. ಇದು ಟ್ರೆಂಡಿಂಗ್ ಅಲ್ಲಿ ಈಗ ಓಡ್ತಾ ಇದೆ ಅಂತ ಅರ್ಥ. ಆಮೇಲೆ ಶೋ ಆಲ್ ಮೇಲೆ ಕ್ಲಿಕ್ ಮಾಡಿದ್ರೆ ಇನ್ನೂ ಏನೇನಿದೆ ಅದೆಲ್ಲ ಡಿಸ್ಪ್ಲೇ ಆಗುತ್ತೆ. ಪ್ರೆಸೆಂಟ್ ಅಲ್ಲಿ ಏನೇನ್ ಈಗ ಯೂಟ್ಯೂಬ್ ಅಲ್ಲಿ ಫುಲ್ ಟ್ರೆಂಡ್ ಆಗಿದೆ ಅನ್ನೋದು ಇಷ್ಟೆಲ್ಲ ಓಡ್ತಾ ಇದೆ ಈಗ, ಓಕೆನಾ? ಅದು ಬಿಟ್ರೆ ರೀಸೆಂಟ್ ಆಗಿ ಚೆನ್ನಾಗಿ ವ್ಯೂಸ್ ಹೋಗಿರೋದು ಅಂದ್ರೆ ನಮ್ ರಿಲೇಟೆಡ್ ಕಂಟೆಂಟ್ ಸ್ವಲ್ಪ, ಓಕೆನಾ? ನಾನು ಟೆಕ್ ರಿಲೇಟೆಡ್ ಮಾಡೋದಕ್ಕೆ ನೋಡಿ ಇಲ್ಲಿ ಐಫೋನ್ ಯಾಕೆ ಗಿಫ್ಟ್ ಕೊಟ್ಟೆ ಮಾಸ್ಕ್ ಮ್ಯಾನ್ಗೆ, ಸ್ಯಾಮ್ ಸಮೀರ್ ಅವ್ರು ಮಾಡಿರೋದು. ಆಮೇಲೆ ಇವ್ರು ಯಾರು, ಕ್ರೇಜಿ ಕಪಲ್ಸ್, ಅಣ್ಣ ವೈನಿ ಹೊಸ ಐಫೋನ್ 17 Pro Max, ಅವರು ಮೊಬೈಲ್ದೇ ಮಾಡಿರೋದು. ಆಮೇಲೆ ಜಿಯೋ ಸಿಮ್ ಕಾರ್ಡ್ ಯಾರೋ ಒಬ್ರು ಮಾಡಿದ್ದಾರೆ. ಇದು ರೀಸೆಂಟಾಗೆ ಬೂಮ್ ಆಗಿರೋ ವಿಡಿಯೋಸ್ ಅಂತ. ಈ 4 ಟ್ಯಾಬ್ಸ್ ಅರ್ಥ ಆಯ್ತು ನಿಮಗೆ. ನೆಕ್ಸ್ಟ್ ಇದೆಲ್ಲ ಏನು ಅಂದ್ರೆ ನೀವು ರೆಗ್ಯುಲರ್ ಆಗಿ ಚೆಕ್ ಮಾಡ್ತಿದ್ರಿ ಏನೇನು ಅಂತ ನಿಮ್ಗೆ ತಿಳ್ಕೊಂತಿದ್ರಿ, ಏನಕ್ಕೆ ಯೂಸ್ ಹೋಗ್ತಿಲ್ಲ, ಏನಕ್ಕೆ ಇಂಪ್ರೆಷನ್ ಕ್ಲಿಕ್ ರೇಟ್ ಕಮ್ಮಿ ಇದೆ, ಆಮೇಲೆ ವಾಚ್ ಅವರ್ಸ್ ಕಮ್ಮಿ ಆಗ್ತಿದ್ಯೋ ಜಾಸ್ತಿ ಆಗ್ತಿದ್ಯೋ, ಇಲ್ಲ ಸಬ್ಸ್ಕ್ರೈಬರ್ಸ್ ಹೆಂಗಿದಾರೆ ಎಲ್ಲ ಚೆಕ್ ಮಾಡ್ತೀರಿ. ಬಟ್ ಈಗ ಯೂಟ್ಯೂಬು ಎ ಮುಖಾಂತರ ಹೆಂಗ್ ಈಸಿ ಮಾಡ್ಕೊಡೋದು ನಿಮಗೆ ಅಂದ್ರೆ, ನೀವು ಈ ತರ ಎಲ್ಲ ತಲೆನೇ ಕೆಡ್ಸ್ಕೊಳಂಗಿಲ್ಲ, ಎಲ್ಲ ಹೋಗಿ ನೋಡೋ ತರ ಅವಶ್ಯಕತೆನೇ ಇಲ್ಲ. ನೋಡಿ ಇಲ್ಲಿ ಫಸ್ಟ್ ಆಪ್ಷನ್, ಇಲ್ಲಿ 3 ಆಪ್ಷನ್ ಇದೆಯಲ್ಲ, ಈ 3 ಆಪ್ಷನ್ನ ನೀವು ರೆಗ್ಯುಲರ್ ಆಗಿ ಚೆಕ್ ಮಾಡ್ತಿದ್ರೆ ನಿಮಗೆ ಏನ್ ಕಂಟೆಂಟ್ ಮಾಡ್ಬೇಕು, ನಾನು ಏನ್ ತಪ್ಪು ಮಾಡ್ತಾ ಇದೀನಿ, ಎಂತ ಕಂಟೆಂಟ್ ನ ವ್ಯೂವರ್ಸ್ ಇಷ್ಟಪಡ್ತಿದ್ದಾರೆ, ಎಷ್ಟ್ ಜನ ವ್ಯೂವರ್ಸ್ ನನ್ನ ಚಾನಲ್ ನೋಡ್ತಿದ್ದಾರೆ, ಎಲ್ಲ ನಿಮ್ಗೆ ಒಂದು ಐಡಿಯಾ ಸಿಕ್ಬಿಡುತ್ತೆ. ಫಾರ್ ಎಕ್ಸಾಂಪಲ್ ನೋಡಿ, how did viewers find my account content, sorry content ವಿಡಿಯೋನ ಕಂಟೆಂಟ್ ಅಂದ್ರೆ ನಾವು ವಿಡಿಯೋ ಹಾಕ್ತೀವಲ್ಲ ಆ ಕಂಟೆಂಟು, ಅದ್ರಲ್ಲಿ ಯಾವ ರೀತಿದು ನೋಡಿ ಇಷ್ಟಪಟ್ಟು ಬರ್ತಿದ್ದಾರೆ ಅಂತ. ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನೋಡಿ ಇಲ್ಲಿ ಈ ಸ್ಟುಡಿಯೋ ಆಸ್ಕ್ ಸ್ಟುಡಿಯೋ ಅಂತ ಇದೆಯಲ್ಲ, ಇಲ್ಲಿ ನಿಮ್ಗೆ ಅದ್ರ ಬಗ್ಗೆ ರಿಲೇಟೆಡ್ ಆಗಿ ಫುಲ್ ಇನ್ಫಾರ್ಮೇಶನ್ ಸಿಕ್ಬಿಡುತ್ತೆ. ಅಂದ್ರೆ ಕಂಟೆಂಟ್ನ ಹೆಂಗೆ ಯಾವ ಮುಖಾಂತರ ಬರ್ತಿದ್ದಾರೆ ಅಂತ ಹೆಂಗ್ ನೋಡಿ. ಈಗ ಎಕ್ಸಾಂಪಲ್ ಕ್ವಶನ್ ಕೇಳಿದ್ನಾ, ಈಗ ನೋಡಿ traffic source, view, percentage of views, suggested videos, ಇದು ವೆರಿ ಇಂಪಾರ್ಟೆಂಟ್. ಇದೇನ ನಿಮಗೆ ಚೆನ್ನಾಗಿ ಇಂಪ್ರೂವ್ ಆಯ್ತು ಅಂದ್ರೆ ನೀವು ಕ್ಲಿಕ್ ಆದಂಗೆ ಚಾನಲ್ ಅಲ್ಲಿ. ಎಕ್ಸಾಂಪಲ್ ಈಗ ಸಜೆಸ್ಟೆಡ್ ವಿಡಿಯೋಸ್ ಅಂದ್ರೆ ಈಗ ಯೂಟ್ಯೂಬ್ ನಿಮಗೆ ಸಜೆಸ್ಟ್ ಮಾಡುತ್ತೆ. ನೀವ್ ಏನೋ ಕಂಟೆಂಟ್ ಮಾಡಿರ್ತೀರ ಮೊಬೈಲ್ ರಿಲೇಟೆಡ್, ಅದೇ ಕಂಟೆಂಟ್ ಇನ್ನೊಬ್ಬ ಮಾಡಿರ್ತಾನೆ, ಅವನ್ದು ಚೆನ್ನಾಗಿ ಹೋಗ್ತಿರುತ್ತೆ, ಅವ್ನು ಫೇಮಸ್ ಆಗಿರ್ತಾನೆ. ಅವ್ನ್ ವಿಡಿಯೋ ನೋಡ್ಬೇಕಾರೆ ನಿಮ್ ವಿಡಿಯೋನು ಒಂದು ಡೌನ್ ಅಲ್ಲಿ ಇರುತ್ತೆ, ಅವಾಗ ನಿಮ್ದು ಕ್ಲಿಕ್ ಮಾಡಿ ನೋಡ್ತಾರೆ. ಸಜೆಸ್ಟ್ ಆದಷ್ಟು ನಿಮ್ ವ್ಯೂಸ್ ಜಾಸ್ತಿ ಬೇಗ ರೀಚ್ ಸಿಗುತ್ತೆ. ಇದು ಬ್ರೌಸ್ ಫೀಚರ್ಸ್. ಅಂದ್ರೆ ಯಾವ ರೀತಿ ಹೇಳೋದು ಇದು ಅಂತ ಅಂದ್ರೆ, ಈಗ ನಿಮ್ದು ಒಂದ್ ವಿಡಿಯೋ ನೋಡಿರ್ತಾರೆ, ಇಷ್ಟ ಆಗಿರುತ್ತೆ, ಹೋಮ್ ಟ್ಯಾಬಿಗೆ ಬಂದ್ ಮತ್ತೆ ತಿರ್ಗಾ ಬೇರೆ ವಿಡಿಯೋಸ್ ನೋಡೋಕ್ ಸ್ಟಾರ್ಟ್ ಮಾಡ್ತಾರಲ್ಲ, ಅದು ಬ್ರೌಸ್ ಫೀಚರ್ಸ್. ಓಕೆನಾ? ಯೂಟ್ಯೂಬ್ ಸರ್ಚ್ ಅಂದ್ರೆ ಇನ್ನೇನು ನಾರ್ಮಲ್ ಆಗಿ ನೀವು ಏನೋ ಸರ್ಚ್ ಮಾಡ್ತಿರ್ತೀರಾ. ಈಗ example how to send a Gmail ID, how to send a Gmail to another account ಅಂತ ಸರ್ಚ್ ಮಾಡ್ತೀರಾ. ಅವಾಗ ನಿಮ್ ಚಾನಲ್ ಒಂದ್ ಸರ್ಚ್ ಅಲ್ಲಿ ಬಂದಿರುತ್ತೆ. ಅಂದ್ರೆ ಸರ್ಚ್ ಮಾಡಿದಾಗ ಎಷ್ಟೊಂದು ವಿಡಿಯೋಸ್ ಬರುತ್ತಲ್ಲ, ಅದೇ ತರ ನಿಮ್ದು ಬಂದಿರುತ್ತೆ. ಅವಾಗ ಏನಾದ್ರು ಕ್ಲಿಕ್ ಮಾಡಿದ್ರೆ ಅದು ಇದು ನನ್ ನೋಡಿ ಸಜೆಸ್ಟೆಡ್ ವಿಡಿಯೋಸ್ 58%, ಇದು ಗುಡ್ ಇದೆ. ಬ್ರೌಸ್ ಫೀಚರ್ಸ್ 23.5% ಅಂದ್ರೆ ಇನ್ನ ಅಷ್ಟೇನು ಇಂಪ್ರೂವ್ಮೆಂಟ್ ಕಾಣ್ತಿಲ್ಲ. ಯೂಟ್ಯೂಬ್ ಸರ್ಚ್ ಏನಿಲ್ಲ, 5.5% ಅಂದ್ರೆ ಫುಲ್ ಕಮ್ಮಿ ಇದೆ. ಅಂದ್ರೆ ಇನ್ನ ತಮ್ನೈಲು ಟೈಟಲ್ ಎಲ್ಲ ಇಂಪ್ರೂವ್ ಮಾಡ್ಕೊಬೇಕು. ಸರ್ಚ್ ಮಾಡಿದ್ರು ಸಿಗ್ತಾ ಇಲ್ಲ ನಮ್ ಕಂಟೆಂಟ್ ಅಂದ್ರೆ ಇದ್ರಲ್ಲಿ ನಾವು ಇನ್ನ ಡಿಫಾಲ್ಟ್ ಇದೀವಿ, ತಮ್ನೈಲ್ ಚೆನ್ನಾಗಿಲ್ಲ, ಆಮೇಲೆ ಟೈಟಲ್ ಕರೆಕ್ಟ್ ಆಗಿ ಆಗ್ತಿಲ್ಲ ಅಂತ. ಟೈಟಲ್ನ ನೀಟಾಗಿ ಹುಡುಕ್ಬಿಟ್ಟು ಇಲ್ಲ ನೀನೇ ಹೊಸ್ದಾಗಿ ಕ್ರಿಯೇಟ್ ಮಾಡಿ ಹಾಕ್ಬೇಕು ಚೆನ್ನಾಗೆ. ಓಕೆನಾ? ಅದ್ ಹೆಂಗಿರ್ಬೇಕು ಅಂದ್ರೆ ಯೂಸರಿಗೆ ಸರ್ಚ್ ಮಾಡೋ ತರ ಈಸಿ ಆಗಿರ್ಬೇಕು. ನೀನ್ ಸುಮ್ನೆ ವಿಡಿಯೋ ಎಲ್ಲ ಚೆನ್ನಾಗಿ ಮಾಡಿ ತಮ್ನೈಲ್ ಚೆನ್ನಾಗಿ ಮಾಡಿ ಟೈಟಲ್ ರಾಂಗ್ ಹಾಕಿದ್ಯಾ ಅಂದ್ರೆ ಸರ್ಚೇ ಮಾಡೋದಿಲ್ಲ. ಓಕೆನಾ? ಆಮೇಲೆ total your channel received 2223 views during this period, ಅಂದ್ರೆ 28 ಡೇಸ್ ಅಲ್ಲಿ ಇಷ್ಟ ಆಗಿದೆ ವ್ಯೂಸ್ ಅಂತ ಹೇಳ್ತಿದ್ದಾರೆ. ನೋಡಿ ಇಲ್ಲಿ how viewers find your content over the last 28 days, ಇಲ್ಲೇ ಹೇಳಿದಾರಲ್ಲ 28 ಡೇಸ್ ಅಂತ. ಓಕೆನಾ? ನಾನು ಆಗ್ಲೇ ಹೇಳ್ದಂಗೆ ಸಜೆಸ್ಟೆಡ್ ವಿಡಿಯೋಸ್ 58.6%. ನೋಡಿ ಇಲ್ಲಿ ಅದ್ರ ಮೀನಿಂಗು ಕೊಟ್ಟಿದ್ದಾರೆ. This is your primary traffic driver, which is a great sign. Suggested videos are the recommendation viewers see next to the videos they are watching after the video ends or a link in the video description. ಓ, ಎರಡು ತರನೂ ಇದೆ. ಓಕೆ, ಇದು ಹೆಂಗೆ ಅಂದ್ರೆ ನಾನು ಹೇಳಿದ್ನಲ್ಲ, ಒಬ್ರೊಂದು ವಿಡಿಯೋ ನೋಡ್ತಿರ್ತಾರೆ, ಅದೇ ರಿಲೇಟೆಡ್ ನೀವು ಅದೇ ಮಾಡಿರ್ತೀರ, ಅವಾಗ ಡೌನ್ ಬಂದಾಗ ನಿಮ್ ವಿಡಿಯೋನ ನೋಡ್ತಾರೆ. ಇಲ್ಲ ಅಂದ್ರೆ ಲಿಂಕ್ ಹಾಕಿರ್ತೀವಿ, ಆ ಲಿಂಕ್ ಮುಖಾಂತರನೂ ಬರೋದು. ಓಕೆನಾ? ಎಂಡ್ ಸ್ಕ್ರೀನ್ ಅಲ್ಲೆಲ್ಲ ಹಾಕಿರ್ತೀವಲ್ಲ ಆ ತರ.
ಆಮೇಲೆ ನೋಡಿ, ಎಂಗೇಜ್ ಮಾಡೋದಕ್ಕೆ ಏನೇನ್ ಮಾಡ್ಬೇಕು ಅಂತ ಹೇಳ್ತಿದೆ. ಕೀಪ್ your viewers engage ಅಂದ್ರೆ ಸ್ಟ್ರಾಂಗ್ ಇಂಟ್ರೋ ಕೊಡಿ ಅಂತ. ನೀವೇ ಸ್ಟಾರ್ಟಿಂಗ್ ಮಾತಾಡ್ತಿರಲ್ಲ, ವಿಡಿಯೋ ಸ್ಟಾರ್ಟ್ ಆಗಕ್ಕೂ ಮುಂಚೆ ಏನಾದ್ರು ಹೇಳ್ತಿರಲ್ಲ, ಅದು ಅವರಿಗೆ ಕರೆಕ್ಟಾಗಿ ಕನ್ವೆ ಆಗ್ಬೇಕು, ಅವ್ರಿಗೆ ಅರ್ಥ ಆಗ್ಬೇಕು ನೀವೇನ್ ಮಾಡಕ್ ಹೋಗ್ತಿದ್ದೀರಾ ಅಂತ. ಅವಾಗ ನಿಮ್ ವಿಡಿಯೋನ ಜಾಸ್ತಿ ಹೊತ್ತು ನೋಡ್ತಾರೆ, ಏನೋ ಯೂಸ್ಫುಲ್ ಆಗುತ್ತೆ ನೋಡಿದ್ರೆ ಅಂತ. Next video topics. Look at the topics of the video that are suggesting your content. Try creating more videos on related subject. ನಿಮ್ದು ಯಾವ್ದೋ ವಿಡಿಯೋ ವ್ಯೂಸ್ ಚೆನ್ನಾಗಿ ಹೋಗ್ತಾ ಇರುತ್ತೆ ಅಂದ್ರೆ ಆ ರಿಲೇಟೆಡ್ ಕಂಟೆಂಟ್ ನ ಜನ ಜಾಸ್ತಿ ಸರ್ಚ್ ಮಾಡ್ತಾ ಇದ್ದಾರೆ ಅಂತ ಅರ್ಥ. ಅಂದ್ರೆ ಅದ್ರ ರಿಲೇಟೆಡ್ ವಿಡಿಯೋಸ್ ನ ಚೆನ್ನಾಗಿ ತಿಳ್ಕೊಂಡು ಅದ್ರ ರಿಲೇಟೆಡ್ ಮಾಡಿ ಅಂತ. ಯಾವ್ದು ವಿಡಿಯೋ ಸಜೆಸ್ಟ್ ಆಗ್ತಿದೆ ಅಂದ್ರೆ ನಿಮ್ ವಿಡಿಯೋ ಯಾವ್ದು ವ್ಯೂಸ್ ಆಗುತ್ತೋ ಅದೇ ಜಾಸ್ತಿ ಸಜೆಸ್ಟ್ ಆಗ್ತಿರುತ್ತೆ, ಓಕೆನಾ? ಆ ರಿಲೇಟೆಡ್ ಕಂಟೆಂಟೇ ಜಾಸ್ತಿ ಮಾಡಿ ಅಂತ ಹೇಳ್ತಿದ್ದಾರೆ, ಓಕೆನಾ? ಸೆಕೆಂಡ್, ನೆಕ್ಸ್ಟ್ ಬ್ರೌಸ್ ಫೀಚರ್. ನಿಮ್ಗೆ ಆಗ್ಲೇ ನಾನು ಹೇಳಿದ್ನಲ್ಲ, it includes traffic from YouTube home page. ನಾನು ಹೇಳಿದ್ನಲ್ಲ ಆಗ್ಲೇ, ನೀವು ಹೋಮ್ ಪೇಜ್ ಓಪನ್ ಮಾಡ್ತೀರಾ, ಯಾರಾದ್ರೂ ಓಪನ್ ಮಾಡಿ ನೋಡ್ತಾರೆ, ನೋಡಿದಾಗ ಬೇರೆ ವಿಡಿಯೋ ಯಾವ್ದೋ ಸುಮ್ನೆ ಯಾವ್ದೋ ಒಂದು ವಿಡಿಯೋ ಇಂದ ಬಂದು ಇನ್ನೊಂದು ವಿಡಿಯೋನು ನೋಡ್ತಾರೆ ಅದರಿಂದ. ಆಮೇಲೆ ಸಬ್ಸ್ಕ್ರಿಪ್ಷನ್ ಫೀಡ್, ಆಮೇಲೆ ಅದರ್ ಫೀಚರ್ಸ್, ಇದು ಬಂದು ಬ್ರೌಸ್ ಫೀಚರು, ಓಕೆನಾ? ಇದಾದ್ರೆ ನೆಕ್ಸ್ಟ್ ನೋಡಿ, ಕನ್ಸಿಸ್ಟೆಂಟ್ ಅಪ್ಲೋಡ್ಸ್ ಇರಬೇಕು. Regular upload give your dedicated audience more content to find the home feed and boosting this traffic. ಅಂದ್ರೆ ನೀವು ರೆಗ್ಯುಲರ್ ಆಗಿ ವಿಡಿಯೋಸ್ ಅಪ್ಲೋಡ್ ಮಾಡ್ತಾ ಇದ್ರೆ ನಿಮ್ದು ಯಾವ್ದೋ ಒಂದು ವಿಡಿಯೋ ನೋಡಿ ಇಷ್ಟಪಟ್ಟಿರ್ತಾರೆ, ಅವ್ರಿಗೆ ಕಂಟಿನ್ಯೂಸ್ ಆಗಿ ಅವ್ರ ಹತ್ರ ಯೂಟ್ಯೂಬ್ ಪುಷ್ ಮಾಡ್ತಾ ಇರುತ್ತೆ. ಅವಾಗ ಏನಂದ್ರೆ ಏನಾದ್ರೂ ಬೇಕು ಅಂದ್ರೆ ನಿಮ್ ಚಾನಲ್ ಓಪನ್ ಮಾಡಿ ಇನ್ಫಾರ್ಮೇಶನ್ ತಗೊಳಕ್ ನೋಡ್ತಾರೆ. ನೀವು ರೆಗ್ಯುಲರ್ ಆಗಿ ಹಾಕ್ತಿದ್ರೆ, ನೀವೇನೋ ಒಂದ್ 2 ದಿನ ಹಾಕ್ಬಿಟ್ಟು ಆಮೇಲೆ ಹಾಕ್ಲೇ ಇಲ್ಲ ಅಂದ್ರೆ ನೋಡೋದೇ ಬಿಟ್ಬಿಡ್ತಾರೆ. ಈ ತರ ಹೊಸಬ್ರು ಬರ್ತಾರಲ್ಲ, ಅವ್ರದ್ದು ವಿಡಿಯೋ ನೋಡಕ್ ಸ್ಟಾರ್ಟ್ ಆಗ್ತಾರೆ. ಆಮೇಲೆ encourage subscriptions, remind viewers in your video to subscribe and turn on notification. ಅಂದ್ರೆ ನೀವು ವಿಡಿಯೋದಲ್ಲಿ ಹೇಳ್ಬೇಕಾರೆ ಇದೇ ರೀತಿ ಯೂಸ್ಫುಲ್ ವಿಡಿಯೋಸ್ ಹಾಕ್ತೀನಿ ಆ ತರ ಈ ತರ ಅಂತೆಲ್ಲ ಹೇಳಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಎನ್ಕರೇಜ್ ಮಾಡ್ಬೇಕು ವ್ಯೂವರ್ಸ್ನ, ಓಕೆನಾ? ಇದೊಂದು. ಆಮೇಲೆ ಯೂಟ್ಯೂಬ್ ಸರ್ಚ್. ಯೂಟ್ಯೂಬ್ ಸರ್ಚ್ ನಂದು ಫುಲ್ಲು ಕಮ್ಮಿ ಅಂದ್ರೆ ಕಮ್ಮಿ ಇದೆ. ಏನಕ್ಕೆ ಅಂದ್ರೆ ನಾನು ಟೈಟಲ್ಸ್ ಚೆನ್ನಾಗಿ ಹಾಕ್ತಿಲ್ಲ. ನೋಡಿ ಇಲ್ಲಿ ಅವ್ರು ಅದನ್ನೇ ಹೇಳಿದ್ದಾರೆ, ನನಗೆ ಇದು ಐಡಿಯಾ ಇದೆ ಏನ್ ತಪ್ಪಾಗ್ತಿದೆ ಅಂತ. Refine title and description. Title description ಕರೆಕ್ಟಾಗಿ ಹಾಕ್ಬೇಕು. ಸುಮ್ಮನೆ ನಾವು ಹೆಂಗೆ ಅಂದ್ರೆ ಸಕ್ಕದಾಗಿ ಹಾಕಿರ್ತೀವಿ, ಬಟ್ ಅದು ವರ್ಕ್ ಆಗಲ್ಲ. ಪೀಪಲ್ ಹೇಗ್ ಸರ್ಚ್ ಮಾಡ್ತಾರೆ ಅಂದ್ರೆ ಯೂಟ್ಯೂಬ್ ಅಲ್ಲಿ ಯಾವ ರೀತಿ ಸರ್ಚ್ ಮಾಡ್ತಾರೆ, ವ್ಯೂವರ್ಸ್ ಸರ್ಚ್ ಮಾಡೋ ಮೈಂಡ್ ಸೆಟ್ ನ ನೀವ್ ಇಟ್ಕೊಂಡು ಟೈಟಲ್ ನ ಹಾಕ್ಬೇಕು. ಈಗ ನಾವೇ ಏನಾದ್ರು ಬೇಕು ಅಂದ್ರೆ, ಈಗ for example how to see SLC result ಅಂತ ಕೊಡ್ತೀವಿ. ಈಗ SLC result ನೋಡ್ಬೇಕು ಅಂದ್ರೆ ಹೆಂಗ್ ನೋಡ್ಬೇಕು ಅಂತ ಯಾರನ್ನೊಬ್ರು ವಿಡಿಯೋ ಮಾಡಿ ಹಾಕಿರ್ತಾರೆ. ಅದನ್ನ ಏನ್ ಮಾಡ್ತೀವಿ, how to ಅಂತ ಕ್ವಶನ್ ಮಾಡ್ತೀವಿ. ಕ್ವಶನ್ ಮಾಡ್ತಿದೀವಿ, ಆ ತರ ನಾವು ಥಿಂಕ್ ಮಾಡಿ ಟೈಟಲ್ಸ್ ನ ಹಾಕ್ಬೇಕು ನೆಕ್ಸ್ಟ್ ಹಾಕ್ಬೇಕಾರೆ, ಓಕೆನಾ? ಇದಿಷ್ಟು ಬಂದು ಫಸ್ಟ್ ಆಪ್ಷನ್. ಅಂದ್ರೆ how did viewers find my content, ನಮ್ ವಿಡಿಯೋಸ್ನ ಹೇಗೆ ವ್ಯೂವರ್ಸ್ ಫೈಂಡ್ ಔಟ್ ಮಾಡ್ತಾರೆ ಅಂತ. Next how many new viewers did I reach. ಅಂದ್ರೆ ಈಗ ರೆಗ್ಯುಲರ್ ಆಗಿ ವಿಡಿಯೋಸ್ ಹಾಕ್ತಿರ್ತೀರಾ, ನಿಮಗೆ ಸಬ್ಸ್ಕ್ರೈಬ್ ಆಗಿರೋರೇ ನೋಡ್ತಾರೆ ಅಂತ ಹೇಳಕ್ಕಾಗಲ್ಲ. ಸಬ್ಸ್ಕ್ರೈಬ್ ಆಗಿಲ್ದಲವರು ನೋಡ್ತಾರೆ, ಮತ್ತೆ ಹೊಸಬ್ರು ಯಾರನ್ನ ಬಂದು ನೋಡ್ತಾರೆ, ಬಟ್ ಸಬ್ಸ್ಕ್ರೈಬ್ ಆಗಿರಲ್ಲ. ಅದೊಂದು ಆಪ್ಷನ್ ಇದೆ, ಅದನ್ನು ನೀವು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ರೆ ನೋಡಿ ಇಲ್ಲಿ ಸೆಕೆಂಡ್ ಇಲ್ಲಿ ಲೋಡ್ ಆಗ್ತಾ ಇದೆ ಆ ಕ್ವಶನ್.
ಆದಮೇಲೆ ನೆಕ್ಸ್ಟ್ ಅದರಲ್ಲಿ ಇನ್ಫಾರ್ಮೇಶನ್ ಕೊಡುತ್ತೆ, ಅಂದ್ರೆ ಹೊಸ ವ್ಯೂವರ್ಸ್ ಎಷ್ಟು ಜನ ಬಂದು ಹೋಗ್ತಿದ್ದಾರೆ ಅಂತ. ನೋಡಿ ಬಂತು, ಎಲ್ಲ ಡೀಟೇಲ್ಸ್ ಸಿಗುತ್ತೆ ಈಗ. ನ್ಯೂ ವ್ಯೂವರ್ಸು 1489, ಹೆಚ್ಚು ಕಮ್ಮಿ 94% ಬರ್ತಿದ್ದಾರೆ, ಬಟ್ ಸಬ್ಸ್ಕ್ರೈಬ್ ಆಗ್ತಿಲ್ಲ. ರಿಟರ್ನಿಂಗ್ ವ್ಯೂವರ್ಸು 92 ಜನ ಬರ್ತಿದ್ದಾರೆ, ಅಂದ್ರೆ ನಂಗೆ ಸಬ್ಸ್ಕ್ರೈಬ್ ಆಗಿರೋರು 250 ಜನ, ಅದ್ರಲ್ಲಿ ಬರೀ 92 ಜನ ನೋಡ್ತಾ ಇದ್ದಾರೆ. ಟೋಟಲ್ ಯೂನಿಕ್ ವ್ಯೂವರ್ಸು 1581, ಅಂದ್ರೆ ಯೂನಿಕ್ ಅಂದ್ರೆ ಫುಲ್ ಹೊಸಬ್ರು, ಅವ್ರು ಏನು ಬರ್ತಾ ಇದಾರೆ ಹೋಗ್ತಾ ಇದಾರೆ, ಅಂದ್ರೆ ನನ್ಗೆ ಸಬ್ಸ್ಕ್ರೈಬ್ ಆಗ್ದಲೆ ಸುಮ್ಮನೆ ನೋಡ್ಬಿಟ್ಟು ಹೊರ್ಟೋಗ್ತಿದ್ದಾರೆ ಅಷ್ಟೇ, ಆ ಥರ. ಆಮೇಲೆ what is this means for your channel, excellent growth in new viewers. ಅಂದ್ರೆ ಹೊಸ ವ್ಯೂವರ್ಸ್ ಬರ್ತಾ ಇದಾರೆ ಅಂದ್ರೆ ನಿಮ್ದು ಏನೋ ಒಂದು ಇಷ್ಟ ಆಗಿರುತ್ತೆ, ಅಂದ್ರೆ ತಮ್ನೈಲೋ ಇಲ್ಲ ಅಂದ್ರೆ ನೀವು ಎಕ್ಸ್ಪ್ಲೈನ್ ಮಾಡೋ ಕಂಟೆಂಟ್ ರೀತಿನೋ ಈ ತರದ್ ಇಷ್ಟ ಆಗಿರೋದಕ್ಕೆ ಬರ್ತಾ ಇರ್ತಾರೆ, ಓಕೆನಾ. ಅದು ಬಿಟ್ರೆ ನೆಕ್ಸ್ಟು ಪ್ಲೇ ಲಿಸ್ಟ್ ನಾನು ಹೇಳಿದ್ನಲ್ಲ ನಿಮ್ಗೆ ಆಗ್ಲೇ, ನೋಡಿ ಇಲ್ಲಿ ಅವ್ರು ಅದನ್ನೇ ಹೇಳಿದ್ದಾರೆ, organise content in the play list. ಅಂದ್ರೆ ಒಂದಾದ್ಮೇಲೆ ಒಂದಾದ್ಮೇಲೆ ನೀವು ವಿಡಿಯೋ ಕಂಟಿನ್ಯೂಸ್ ಆಗಿ ಮಾಡ್ಕೊಂಡು ಹೋಗ್ಬೇಕು, ಅಂದ್ರೆ ಒಂದು ಸೀರೀಸ್ ತರ ಮಾಡ್ಬೇಕು. If example Instagram ಮಾಡ್ತಿದ್ದೀರಾ, ಇನ್ಸ್ಟಾಗ್ರಾಮ್ ಏನೇ ವಿಡಿಯೋ ಬಂದ್ರು ನೀವು ಹಾಕಿರ್ತೀರಲ್ಲ, ಅದು ಯಾರನ್ನ ನೋಡಕ್ ಬಂದ್ರೆ ನಿಮ್ಗೆ ಅವ್ರಿಗೆಲ್ಲ ಅಲ್ಲೇ ಸಿಕ್ಬಿಡ್ಬೇಕು. ಒಂದು ಅಕೌಂಟ್ ಹೆಂಗ್ ಕ್ರಿಯೇಟ್ ಮಾಡ್ಬೇಕು, ಒಂದು ಅಕೌಂಟ್ ಹೆಂಗ್ ಡಿಲೀಟ್ ಮಾಡ್ಬೇಕು, ಒಂದು ಅಕೌಂಟ್ನ ಪಾಸ್ವರ್ಡ್ ಹೆಂಗ್ ಚೇಂಜ್ ಮಾಡೋದು, ಈ ತರ ಒಂದು ಸೀರೀಸ್ ಫಿಲ್ ಮಾಡ್ಬಿಟ್ರೆ ರೆಗ್ಯುಲರ್ ನಿಮಗೆ ಫಿಕ್ಸ್ ಆಗ್ಬಿಡ್ತಾರೆ ನೋಡೋದಕ್ಕೆ. ಅದನ್ನು ಅವ್ರು ಹೇಳ್ತಿದ್ದಾರೆ. ಆಮೇಲೆ ಸ್ಟ್ರಾಂಗ್ ಬ್ರ್ಯಾಂಡಿಂಗು, ಅಂದ್ರೆ ಈಗ ನಿಮ್ ಲೋಗೋ ಮತ್ತೆ ಕವರ್ ಪೇಜು ಸಕ್ಕತ್ತಾಗಿ ಕಾಣ್ಬೇಕು ಅವ್ರಿಗೆ, ಅಂದ್ರೆ ಏನೋ ಇದೆಯಪ್ಪ ಇದ್ರಲ್ಲಿ ಅಂತ ಅವ್ರಿಗೆ ಫೀಲ್ ಆಗ್ಬೇಕು ವಿಡಿಯೋ ನೋಡೋಕ್ಕೂ ಮುಂಚೆನೆ, ಅದೊಂದು ಹೇಳಿದ್ದಾರೆ ಇದ್ರಲ್ಲಿ. ಅದು ಬಿಟ್ರೆ boost subscription, make it easy for new viewers to click around and encourage them to subscribe at key points in your video. ಅಂದ್ರೆ ವಿಡಿಯೋ ನೀವು ಅಪ್ಲೋಡ್ ಮಾಡ್ತೀರಲ್ಲ, ಅಪ್ಲೋಡ್ ಮಾಡ್ಬೇಕಾದ್ರೆ ಎಲ್ಲ ನಾವು ಒಳ್ಳೊಳ್ಳೆ ಮೇನ್ ಮೇನ್ ಪಾಯಿಂಟ್ಸ್ ಇರುತ್ತಲ್ಲ ಅಂತ ಕಡೆ ನೀವು ಸಬ್ಸ್ಕ್ರೈಬ್ ಅನ್ನೋ ಬಟನ್, ಅಂದ್ರೆ ಆನಿಮೇಷನ್ ಬರುತ್ತೆ, ಅದನ್ನು ಯೂಸ್ ಮಾಡ್ಕೊಂಡು ಅಟ್ರಾಕ್ಟ್ ಮಾಡಿ ನ್ಯೂ ವ್ಯೂವರ್ಸ್ನ, ಅಂದ್ರೆ ಸಬ್ಸ್ಕ್ರೈಬ್ ಮಾಡೋದಕ್ಕೋಸ್ಕರ ಅಟ್ರಾಕ್ಟ್ ಮಾಡ್ಬೇಕು ಅಂತ ಹೇಳ್ತಿದೆ. ಇಷ್ಟ ಆದ್ರೆ ಸೆಕೆಂಡ್ ಆಪ್ಷನ್ ಮುಗೀತು. ಇದೆಲ್ಲ ಹೊಸ ವ್ಯೂವರ್ಸ್, ಓಕೆನಾ? ಅಂದ್ರೆ ಹೊಸ ವ್ಯೂವರ್ಸ್ ಹೆಂಗ್ ರೀಚ್ ಆಗ್ತಾರೆ ಅಂತ. ಅದಾದ್ಮೇಲೆ third point, summarise my latest video performance. ಅಂದ್ರೆ ಈ ರೀಸೆಂಟ್ ಆಗಿ ಹಾಕಿರೋ ವಿಡಿಯೋ ಪರ್ಫಾರ್ಮೆನ್ಸ್ ಹೇಗಾಗಿದೆ ಅಂತ ಅದ್ ಕೂಡ ಎ ತೋರ್ಸುತ್ತೆ. ಈಗ ನೋಡಿ ಇಲ್ಲಿ ಕ್ವಶನ್ ಕೇಳಿದಾಗ ಇಲ್ಲಿ ಅದು ಡೈರೆಕ್ಟ್ ಆನ್ಸರ್ ಬರುತ್ತೆ. ಇಲ್ಲಿ ಎಲ್ಲ ಎ ಈಗ ಯಾವ್ದೇ ನೀವು ಪ್ಲಾಟ್ಫಾರ್ಮ್ಗೆ ಹೋದ್ರೂ ಎ ಈಗ ಎ ಇಲ್ದಲೆ ಏನೂ ಆಗಲ್ಲ, ಆ ತರ ಆಗ್ತಿದೆ ಈಗ ಬರ್ತಾ ಬರ್ತಾ. ಈಗ ಯೂಟ್ಯೂಬ್ಗೂ ಎ ನೀವೇನು ಮೋಸ ಮಾಡೋದಕ್ಕಾಗಲ್ಲ. ಅವಾಗಾಗಿದ್ರೆ ದುಡ್ಡು ಕೊಟ್ಬಿಟ್ಟು ವ್ಯೂಸು ಆಮೇಲೆಲ್ಲ ಬರ್ತಿದ್ರು, ಈಗ ಅದೇನು ಮಾಡೋದಕ್ಕಾಗಲ್ಲ, ರೋಬೋಟ್ ಅಂತ ಇದ್ ಮಾಡುತ್ತೆ. ನೋಡಿ ಕ್ವಶನ್ ಕೇಳಿದೆ, this analysis over the first 20 hours since the video was published, 20 hours, comparing its key metrics against the performance your last 10 similar long video over the same initial period. ಓಕೆನಾ? 10 ಲಾಸ್ಟ್ 10 ಈಗ ಬರ್ತೇನೆ. ಏನು, the video is currently seeing below typical initial reach, but the viewers who have found are highly engaged. ಏನಂದ್ರೆ video currently seeing below typical initial reach ಅಂದ್ರೆ ರೀಚ್ ಏನು ಇಲ್ಲ, ಬಟ್ ಯಾರ್ಯಾರು ನೋಡಕ್ ಬಂದಿದ್ದೀರೋ ಅವರೆಲ್ಲ ಹೈಲಿ ಎಂಗೇಜ್ಡ್ ಆಗಿದ್ದಾರೆ, ಅಂದ್ರೆ ಫುಲ್ ವಿಡಿಯೋನ ನೋಡಕ್ ಟ್ರೈ ಮಾಡಿದ್ದಾರೆ ಅಂತ. ಓಕೆನಾ? ನೋಡಿ ಇಲ್ಲಿ viewers, click through rate, average view percentage, average view duration, likes ಎಲ್ಲ ನೋಡಿ ಇಲ್ಲಿ ಟೇಬಲ್ ಫಾರ್ಮೇಟಲ್ಲಿ ಡೀಟೇಲ್ಸ್ ಕೊಟ್ಟಿದೆ. What is working well? The most positive takeaway is average view duration 31.9%, which is above your typical performance. Content is king. ನೀವು ಕಂಟೆಂಟ್ ಸೂಪರ್ ಆಗಿ ಮಾಡಿದ್ರೆ ನೀವೇ ಕಿಂಗ್ ಅಂತ ಹೇಳ್ತಿದೆ. ಅಂದ್ರೆ ರೆಗ್ಯುಲರ್ ಆಗಿ ಮಾಡಬೇಕು ಮತ್ತು ಒಳ್ಳೆ ಕಂಟೆಂಟ್ ನ ಚೂಸ್ ಮಾಡಬೇಕು. ಫಾರ್ ಎಕ್ಸಾಂಪಲ್, ಕಂಟೆಂಟ್ ಯಾವ ರೀತಿ ಮಾಡಬೇಕು ಅಂದ್ರೆ, ನನಗೆ ಈಗ ಬಂದಿರೋ ಐಡಿಯಾ ಪ್ರಕಾರ ಸೊಲ್ಯೂಷನ್ಸ್ಗೆ ನೀವು ಆನ್ಸರ್ಸ್ ಕೊಡಬೇಕು ನಿಮ್ಮ ವಿಡಿಯೋಸ್ ಮುಖಾಂತರ. ಅವ್ರಿಗೆ ಏನೇನ್ ಪ್ರಾಬ್ಲಮ್ಸ್ ಆಗಿರುತ್ತೋ, ವ್ಯೂವರ್ಸ್ ಅಂದ್ರೆ ಮೊಬೈಲ್ ಪ್ರಾಬ್ಲಮ್ ಏನಾದ್ರು ಸೆಟ್ಟಿಂಗ್ಸ್ ಅಲ್ಲಿ ಏನೋ ಆಗಿರುತ್ತೆ, ಅದಕ್ಕೆಲ್ಲ ನೀವು ಸೊಲ್ಯೂಷನ್ಸ್ ಕೊಡ್ತಾ ಹೋದ್ರೆ ನೀವೇ ಕಿಂಗು ಕಂಟೆಂಟ್ ಅಲ್ಲಿ, ನನಗೆ ಬಂದಿರೋ ಐಡಿಯಾ ಪ್ರಕಾರ. ಅದನ್ನ ಯಾವಾಗ ನೀವು ಕೊಡಕ್ ಸ್ಟಾರ್ಟ್ ಮಾಡ್ತೀರೋ ಆರಾಮಾಗಿ ನಿಮಗೆ ಸಬ್ಸ್ಕ್ರೈಬ್ ಆಗ್ತಾರೆ, ಒಳ್ಳೆ ರೀಚ್ ಸಿಗುತ್ತೆ, ಒಳ್ಳೆ ವ್ಯೂಸ್ ಸಿಗುತ್ತೆ. Next, what needs improvement? Reach. The main challenge right now is getting the video discovered. Your initial views to are below typical range of your channel in the time frame. ಅಂದ್ರೆ ನಂದು CTR ಕಮ್ಮಿ ಇದೆ. This means your title and thumbnail are doing their job for the small number of people who saw them. ಅಂದ್ರೆ ನಾನು ಹಾಕ್ತಿರೋ ಟೈಟಲು ಥಂಬ್ನೈಲು ಸ್ಮಾಲ್ ಸ್ಮಾಲ್ ಇವರಿಗೆ ಕಾಣಿಸ್ತಿದೆ ಅಂತ ಹೇಳ್ತಿದೆ. ಸ್ಮಾಲ್ ನಂಬರ್ ಆಫ್ ಪೀಪಲ್ ಅಂದ್ರೆ ಕಮ್ಮಿ ಜನಕ್ಕೆ ಹೋಗ್ತಾ ಇದೆ. The low view count like means the video hasn't yet been shown to a wide enough audience. ಅಂದ್ರೆ ಲಾರ್ಜ್ ನಂಬರ್ ಆಫ್ ಆಡಿಯನ್ಸ್ ಇನ್ನ ನಿನ್ ವಿಡಿಯೋ SHARE ಆಗ್ತಿಲ್ಲ, ಬರೇ ಸ್ಮಾಲ್ ನಂಬರ್ ಆಫ್ ಆಡಿಯನ್ಸ್ ಮಾತ್ರ ರೀಚ್ ಆಗ್ತಾ ಇದೆ. ಅಂದ್ರೆ ಇಂಪ್ರೂವ್ಮೆಂಟ್ ಮಾಡು ಅಂತ ಹೇಳ್ತಾ ಇದೆ. ತಮ್ನೈಲು ಮತ್ತೆ ಟೈಟಲ್ನ ಇನ್ನ ಜಾಸ್ತಿ ಡಿಸ್ಕವರ್ ಮಾಡ್ಬಿಟ್ಟು ಹಾಕು, ಸುಮ್ನೆ ಅರ್ಜೆಂಟಲ್ಲಿ ಹಾಕಕ್ ಹೋಗ್ಬೇಡ ಅಂತ ಹೇಳ್ತಿದ್ದಾರೆ. ಓಕೆನಾ? ಇದೊಂದು. ಆಮೇಲೆ ವಿಡಿಯೋ ಹುಕ್ ಹಾಕಿ ಅಂತ ಹೇಳ್ತಿದ್ದಾರೆ. ಅಂದ್ರೆ ಈ ಸೆಕೆಂಡ್ ಇಂದ ಈ ಸೆಕೆಂಡ್ ವರ್ಗು ಇಂಟ್ರೊಡಕ್ಷನ್ ಇದೆ, ನೆಕ್ಸ್ಟ್ ಈ ಪಾರ್ಟ್ ಇಂದ ಈ ಪಾರ್ಟ್ ಇದನ್ನ ಎಕ್ಸ್ಪ್ಲೈನ್ ಮಾಡ್ತೀನಿ, ಈ ಟಾಪಿಕ್ ಎಕ್ಸ್ಪ್ಲೈನ್ ಮಾಡ್ತೀನಿ, ಈ ಟಾಪಿಕ್ ಎಕ್ಸ್ಪ್ಲೈನ್ ಮಾಡ್ತೀನಿ ಅಂತ ನಿಮ್ ಡಿಸ್ಕ್ರಿಪ್ಷನ್ ಅಲ್ಲಿ ಹುಕ್ ಹಾಕಿ ಅಂತ ಹೇಳ್ತಿದ್ದಾರೆ. ಇದೊಂದು ಮಾಡಬೇಕು. ಇದನ್ನ ನಾನು ಮಾಡಿಲ್ಲ, ನೆಕ್ಸ್ಟ್ ಟ್ರೈ ಮಾಡಬೇಕು. ಆಮೇಲೆ double check your description to ensure that you are using relevant keyword for the two main features you covered, WhatsApp video message and WhatsApp list feature. This will help you keep finding your content when they are actively searching for information. ನಾನೇನ್ ಮಾಡಿದ್ದೀನಿ ಅಂದ್ರೆ ಕಂಟೆಂಟ್ ಅಲ್ಲಿ ಬರೇ ಇದೊಂದು ಹಾಕಿದ್ದೀನಿ ಯಾವ್ದೋ ಒಂದು ವಿಡಿಯೋಗೆ, ವಾಟ್ಸಪ್ ವಿಡಿಯೋ ಮೆಸೇಜ್ ಅಂತ ಟೈಟಲ್ ಅಲ್ಲಿ. ನಾನಿಲ್ಲಿ ವಾಟ್ಸಪ್ ಲಿಸ್ಟ್ ಫೀಚರ್ ಎರಡೂನು ಎಕ್ಸ್ಪ್ಲೈನ್ ಮಾಡಿದ್ದೀನಿ, ಬಟ್ ಇದನ್ನ ಮಾತ್ರ ಹಾಕಿದ್ದೀನಿ. ಅದಕ್ಕೆ ಏನ್ ಹೇಳ್ತಿದ್ದಾರೆ ಅಂದ್ರೆ ಎರಡೂನು ಹಾಕು ಟೈಟಲ್ ಇಲ್ಲಿ ಸಬ್ಸ್ಕ್ರಿಪ್ಷನ್ ಅಲ್ಲಿ. ಅವಾಗ ಅಕಸ್ಮಾತ್ ವಾಟ್ಸಪ್ ಲಿಸ್ಟ್ ಫೀಚರ್ ರಿಲೇಟೆಡ್ ಹುಡುಕ್ತಿದ್ರು ಅವಾಗ್ಲೂ ನಿಮ್ ಕಂಟೆಂಟ್ ಶೋ ಆಗುತ್ತೆ, ಎರಡೂನು ಹಾಕು ಅಂತ ಹೇಳ್ತಿದ್ದಾರೆ. ಈಗ ನಾನು ಹಾಕಿರೋ ವಿಡಿಯೋಗೆ ಇದು ಏನೋ ಆಕ್ಚುಲಿ ಇನ್ಫಾರ್ಮೇಶನ್ ಕೊಡ್ತಿರೋದು, ಓಕೆನಾ? ಈ ರೀತಿ ನಿಮ್ಗೆ ಟಿಪ್ಸ್ ಸಿಗುತ್ತೆ ಯೂಟ್ಯೂಬ್ ಸ್ಟುಡಿಯೋ ಇಂದ, ಅದು AI ಮುಖಾಂತರ ಆರಾಮಾಗಿ ನೀವು ನಿಮ್ದು ಪರ್ಫಾರ್ಮೆನ್ಸ್ನ ಇಂಪ್ರೂವ್ ಮಾಡ್ಕೊಂಡು ಹೋಗ್ಬೋದು ಡೇ ಬೈ ಡೇ. ಇದನ್ನ ಕರೆಕ್ಟಾಗಿ ರೆಗ್ಯುಲರ್ ಆಗಿ ನೋಡ್ತಾನೆ ಇರಬೇಕು. ನೀವೆಲ್ಲ ರೆಗ್ಯುಲರ್ ಆಗಿ ನೋಡಿದ್ರೆ ಮಾತ್ರ ಏನಾದ್ರು ಇಂಪ್ರೂವ್ಮೆಂಟ್ ಆಗುತ್ತೆ. ಅದು ಬಿಟ್ಬಿಟ್ಟು ವ್ಯೂಸ್ ಬರ್ತಿಲ್ಲ, ಸಬ್ಸ್ಕ್ರೈಬ್ ಆಗ್ತಿಲ್ಲ ಅಂದ್ರೆ ಅದ್ ನೀವು ತಪ್ಪು ಮಾಡ್ತಾ ಇದೀರಾ ಅಂತ. ತಪ್ಪು ಮಾಡ್ದಲ್ಲೇ ಸಬ್ಸ್ಕ್ರೈಬು ಮತ್ತೆ ವ್ಯೂಸ್ ಬರಲ್ಲ. ಯಾವಾಗ್ಲೂ ಮಾಡ್ತಿದ್ರೇನೆ ಏನಾದ್ರು ಕರೆಕ್ಟಾಗಿ ಟ್ರೈ ಮಾಡಿದ್ರೇನೆ ಆಗೋದು. ಸುಮ್ನೆ ವಿಡಿಯೋ ಹಾಕ್ಬಿಟ್ರೆ ಎಲ್ಲ ನೋಡ್ಬಿಡ್ತಾರೆ ಅಂತಲ್ಲ, ಕ್ಲೀನಾಗೆ ಎಲ್ಲ ಸಿಸ್ಟಮ್ಯಾಟಿಕ್ ಆಗಿ ಮಾಡ್ಬೇಕು, ಓಕೆನಾ? ನೀವ್ ಹೆಂಗ್ ಒಂದ್ ವರ್ಕ್ ಮಾಡ್ತಿರೋ ಆಚೆ ಹೋಗ್ಬಿಟ್ಟು ಅದೇ ರೀತಿ ಯೂಟ್ಯೂಬ್ ಅಲ್ಲೂ ಮಾಡ್ಬೇಕು. ಜಸ್ಟ್ ಸುಮ್ನೆ ನಾನು ವಿಡಿಯೋ ಮಾಡ್ಬಿಟ್ಟಿದೀನಿ, ನಾನು ಹಾಕ್ಬಿಟ್ಟೆ, ನಾನು ನೋಡ್ಬಿಡ್ತಾರಲ್ಲ ಅನ್ನೋದೆಲ್ಲ ಸುಳ್ಳು. ಫುಲ್ ಸಿಸ್ಟಮ್ಯಾಟಿಕ್ ಆಗಿ ಮಾಡಿದ್ರೇನೆ ಇದ್ರಲ್ಲೂ ಕ್ಲಿಕ್ ಆಗಕ್ಕಾಗೋದು. ಏನಿಲ್ಲ, ಈ ಸಿಸ್ಟಮ್ಯಾಟಿಕ್ ಅಂದ್ರೆ ಏನು ಫುಲ್ಲು ದೊಡ್ಡ ಏನ್ ಕಷ್ಟ ಅಂತದಲ್ಲ. ನಮ್ ತರಾನೇ ಕಂಟೆಂಟ್ ಕ್ರಿಯೇಟ್ ಮಾಡೋರು ಇರ್ತಾರೆ. ಈ ತರ ಅವ್ರನ್ನ ನೋಡಿ ನೋಡಿ ಏನೇನ್ ಮಾಡ್ತಾರೆ ಅನ್ನೋದು ನೀವು ಅಬ್ಸರ್ವ್ ಮಾಡಿ ದಿನಾ ಕಲಿತಾ ಹೋಗ್ಬೇಕು. ಒಂದಲ್ಲ ಒಂದಿನ ನಿಮ್ಗೆ ಐಡಿಯಾ ಬರುತ್ತೆ. ನೆಕ್ಸ್ಟ್ ನೀವು ಸಖತ್ ಮಾಡ್ತಾ ಹೋಗ್ತೀರಾ, ನೀವು ಒಳ್ಳೆ ಬಿಗ್ ಯೂಟ್ಯೂಬರ್ಸ್ ಆಗ್ತೀರಾ, ಓಕೆನಾ? ಇಲ್ಲಿನ ವಿಡಿಯೋ ಇಲ್ಲಿಗೆ ನಿಲ್ಲಿಸ್ತೀನಿ. ಧನ್ಯವಾದಗಳು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಒಂದ್ LIKE ಮಾಡಿ, ಯೂಸ್ಫುಲ್ ಅಂತ ಅನ್ಸಿದ್ರೆ SHARE ಮಾಡಿ. ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಿದ್ದೀರೋ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದು ಮರೀಲೇಬೇಡಿ. ಧನ್ಯವಾದಗಳು.